ಬಲವೇ ಬಲ. ಆ ರುದ್ರ, ಆಹಾ ದೇವ, ಶ್ರೀ ವೀರ ಮೈಲಾರಲಿಂಗೇಶ್ವರನು ಹುಟ್ಟಿ ಬಂದ ರೂಪವೆಂತೆಂದೊಡೆ ಹುಟ್ಟಿದಾಗಲೇ ವೀರಗಾಸೆ, ಹುಟ್ಟಿದಾಗಲೇ ಬ್ರಹ್ಮಗಾಸೆ, ಹುಟ್ಟಿದಾಗಲೇ ವಿಷ್ಣುಗಾಸೆ. 1000 ಶಿರ, 2000 ಭುಜ, 3000 ನಯನ, ಎಕ್ಕರಿಪ ಕಣ್ಣು, ಎದರಿದ ಜಂಜು ಮಂಡೆ, ಕೈಯಲ್ಲಿ ಖಡ್ಗ, ತನ್ನ ರಾಣಿಯನ್ನೇರಿಸಿ ತಂಗಿ ಮೇಳವನ್ನೇರಿ ಕುದುರೆಯನ್ನೇರಿ ಅಡಿಕಮಲ್ಲಾಸುರರನ್ನು ಬಗ್ಗು ಬಿಡಿದ ದೇವ ಮೈಲಾರಲಿಂಗೇಶ್ವರನು. ನೋಡು ನೋಡದ ನೋಡಲ್ಲಿ ನಮ್ಮ ದೇವ ಪರಮೇಶ್ವರನು, ತುಮಕೂರಿನ ಪರಮೇಶ್ವರನು, ಮುಂದೊಂದು ದಿನ, ಮುಂದೊಂದು ದಿನ ಕರ್ನಾಟಕ ರಾಜ್ಯ ಪರಮೇಶ್ವರನು.
ಬ್ರಹ್ಮಾಂಡ ರೂಪಿ, ಬ್ರಹ್ಮಾಂಡ ಪರಿಪಾಲಕನೇ, ಮಾರ್ತಾಂಡ ಭೈರವನೇ, 7 ಕೋಟಿ ಗಣಗಳಿಂದೊಡಗೂಡಿದವನೇ, ತಾಮಸ ಭಕ್ತಿಯಿಂದ ನಿನ್ನನ್ನು ಸಂತೋಷಪಡಿಸುವುದಕ್ಕಾಗಿ ಪವಾಡ ನಡೆಸುವವರನ್ನು, ಸಿಡಿ ಹಾಯುವವರನ್ನು, ಕುದುರೆ ಕುಣಿತವೆಸಗಿ ಸೇವೆ ಮಾಡುವವರನ್ನು, ಭಂಡಾರ ಧರಿಸುವವರನ್ನು, ದೀವಟಿಕೆ ಬೆಳಗುವವರನ್ನು ಯಾವ ಕಾಲಕ್ಕೂ ನೀನು ಕೈ ಬಿಡದೆ ರಕ್ಷೆಯತಕ್ಕದ್ದು. 7 ಕೋಟಿಗಳಾದ ಮಾರ್ತಾಂಡ ಭೈರವ, ಸೂರ್ಯ ಚಂದ್ರರು ಆಕಾಶಗಳ ಇದು ನೆರವೇರುತ್ತಾ ಸಾಗಲಿ ಎಂದು ಅಭಯವನ್ನಿತ್ತನು. ಅಂದು ರವಿವಾರ ಚಂದ್ರನು ಶತತಾರ ನಕ್ಷತ್ರದಲ್ಲಿ ವಟವೃಕ್ಷದಡಿಯಲ್ಲೇ ಲಿಂಗರೂಪದಲ್ಲಿ ಒಡಮೂಡಿ ನಿಂತೆ. ಬಣ್ಣ ಮೈಲಾರದಲ್ಲಿ ಮೈಲಾರೇಶ್ವರ ಎಂಬ ನಾಮದಿಂದ ಕಂಗೊಳಿಸಿದೆ. ಕಂಬಳಿ ಹಂಗಿ ತೊಟ್ಟು ಕೈಯಲ್ಲಿ ತ್ರಿಶೂಲ ಡಮರುಗ ಹಿಡಿದು ಗೊರವನ ಹೊಟ್ಟೆಯವಕ್ಕು ಕಾರ್ಣೀಕ ನುಡಿಸಿದ ದೇವ. ಆಗ ಮೈಲಾರ ದೇವನು ತನ್ನ ಬಲಗೈಹಸ್ತವನ್ನೆತ್ತಿ ಇಲ್ಲಿ ನೆರೆದಿರ್ತಕ್ಕಂತಹ ಜನರಿಗೆ ಅಭಯವನ್ನಿತ್ತನು. ಶಿವಜಗದ
ನಾವೆಂದು ಬೆಳಗುವೆ ಮಲ್ಲಿಕಾರ್ಜುನಗೆ, ಸಾಗರದೊಳಗಿನ ವಿಷವ ಕುಡಿದವಾಗೆ, ಸಾಗರದೊಳಗಿನ ವಿಷವ ಕುಡಿದವಾಗೆ, ವಿಷವ ಕುಡಿದವಾಗೆ, ಹಾಲ ಸವಿದವಾಗೆ, ವಿಷವ ಕುಡಿದವಾಗೆ, ಹಾಲ ಸವಿದವಾಗೆ, ಜಯವೆಂದು ಬೆಳಗುವೆ ಮಲ್ಲಿ.
97 ಕೋಟಿ 7 ಕೋಟಿ.
ನಾಗರಾಜನಿಂದ
ನಾಗಲೋಕದೊಡೆಯ ಜ್ಯೋತಿ ಆಯ್ತವಾರದಯ್ಯ ಜಗಂಬತ್ತೇಳು ಕೋಟಿ 7 ಕೋಟಿ.
ಹಾಲುಮತ ಮೇಲುಸಾಗರ
ಜಗಂಬತ್ತೇಳು ಕೋಟಿ 7 ಕೋಟಿ. ಪಾದಮಲ್ಲಪ್ಪ ಮುಡುಗುದಾರೆ ಮಲ್ಲೇಶ ಶಿವನ ಮೈಲಾರ.
ಮಾಡಿ ಕಾವಿಯೇ ಧೋತ್ರ, ಕಮಂಡಲವೇ ರುದ್ರಾಕ್ಷಿ, ಅಡ್ಡದಾರಿ ಕಂದ ಹರದಲ್ಲಿಗೆ ಭಂಡಾರವನ್ನು ಧರಿಸಿ ಚಂದ ಕುದುರೆಯನ್ನೇರಿ ಕೊಡಗಲಾಗಿ ಹೋಗುವಾಗ ಶಿವಾಚಾರಕ್ಕೆ ಸಂಪನ್ನ ಶಿವಭಕ್ತ ಮಲ್ಲಯ್ಯಲಿಂಗ ಅಶ್ವರ ಹೆಣ್ಣೊಂದು ಬಹಳ ಹಸನಾಗಿ ನೋಡಿದ, ಕುರುಬರ ಹೆಣ್ಣೊಂದು ಬಹಳ ಕುಶಲದಿಂದ ನೋಡಿದ. ಇಂತೆಂಬೋ ರಾವುತನು ಆದಿಬೀದಿ ಪಟ್ಟಣದಲ್ಲಿ 7 ಮಂದಿ ಬಾಲೆಯರು ಸರಪನ ಸಿಂಬೆ ಮಾಡಿ ಸಾರಿ ಡಂಬೂರ.